ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ Preethi. Welcome back to my channel. ಇವತ್ತಿನ ವೀಡಿಯೋದಲ್ಲಿ ನಾವು ನನ್ನ ತಂಗಿ ಮತ್ತು ಅವರ ಹಸ್ಬೆಂಡ್ ಬಂದಿದ್ದರು. ಸ್ವಲ್ಪ ಮರ ಎಲ್ಲ ಕಟ್ ಮಾಡಿಸಿದ್ವಲ್ಲ, ಅದು ವೇಯಿಂಗ್ ಮಾಡ್ಸೋಕ್ಕೆ ಬರ್ತಿದ್ರು. ಹಾಗಾಗಿ ಆ ವೆಯ್ಟ್ ನೋಡ್ಕೊಳ್ಳೋದಕ್ಕೆ ಹೋಗಿದ್ವಿ. ಹಾಗೆಯೇ ಏನಾದರೂ ತಿನ್ಕೊಂಬರೋಣ ಅಂತ ಹೇಳಿ ಟೌನಿಗೆ ಹೋಗಿರೋದು. ಅದು ವೇಯಿಂಗ್ ಮಿಷಿನ್ ನೋಡಿಕೊಂಡು ಆಮೇಲೆ ಅಲ್ಲೆಲ್ಲಾದರೂ ಏನಾದರೂ ತಿನ್ಕೊಂಬರೋಣ ಅಂತ ಹೋಗ್ತೀವಿ. ಪಾಪು ಮಲ್ಕೋತಾ ಇದ್ದ, ಇವ್ರು ಬಂದ ತಕ್ಷಣ ಎದ್ದು ಕೂತ್ಕೊಂಡ್ಬಿಟ್ಟಿದ್ದಾನೆ. ಇನ್ನು ಅವರು ಬರೋದು ಲೇಟ್ ಆಗುತ್ತೆ, ಮರ ಎಲ್ಲ ತುಂಬಿರುತ್ತಲ್ಲ, ವೆಯ್ಟ್ಗೆ ನಿಧಾನಕ್ಕೆ ಬರೋದು. ಇನ್ನು ನಮ್ಮ ಅಕ್ಕನ ಮಗಳು ಬರಲಿಲ್ಲ, ಅವಳು ಹತ್ಕೊಂಡು ನಮ್ಮ ಮಮ್ಮಿ ಜೊತೆನೇ ಉಳ್ಕೊಂಡ್ಲು. ಅವಳು ಅವರನ್ನು ಬಿಟ್ಟು ಬರಲ್ಲ. ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಬರ್ಡೇ ವಿಡಿಯೋ ಕೂಡ ಶೇರ್ ಮಾಡಿದ್ದೀನಿ.
ಸೈಡಲ್ಲೇ ಹೋಯ್ತಾ ಇದೀವಿ ತಾನೇ.
ಇಬ್ರು.
Hi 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 hi.
ಓ ಅವಳು
ನಾನ
ನಾನು ಅವಳು ಮಾಡ್ತಾವಳೆ ಅಂತ ನಂಗೆ ಗೊತ್ತಿಲ್ಲ. ಅಂದ್ರೆ ನಾನು ಇಬ್ರು ಏನಲ್ಲ ಇದ್ದು ಬೈಕ್ ಅಂತ ಬಂದಲ್ಲ, ಅದಕ್ಕೆ ನಾನು
ಏ ನಮ್ಮ ಮೈದಿನ ಎಸತಿ ನೀ ಮಾಡ್ಕೊಂಡಿನಿ ವಿಡಿಯೋ.
ಕೆಳಗ್ ಪುಟ್ಪುಟ್ಟಿಗೆ ಹೋಗ್ಲಿ.
ಹ್ಞೂ ಅವಂಗ
ನಿದ್ದೆ ಎಲ್ಲ ಹೊಂಟಾಗ ನೋಡು, ಎಲ್ಲ ಹೆಂಗ್ ಕಿರಿತಾವನೆ.
ಜಿನ್ನು ಜಿನ್ನು
ವಾ, ಚಳಿ ಆಯ್ತೈತೆ.
ಯಾಕೆ ಬಂದ ಊರಿಗೆ? ಕಾಕಿಲ್ ಬಂದ ಕಾಕಿಯ ಬೈಕಲ್ಲಿ ಬಂದ್ರೇನ?
ಏ ಇಲ್ಲ, ಕಾರಲ್ಲಿ ಅಲ್ಲಿಂದ ಬಂದ್ವಲ್ಲ ಗದ್ದೆಯಿಂದ, ಅದಕ್ಕೆ ಗದ್ದೆಯಿಂದ ಬಂದ್ವಲ್ಲ ಅದಕ್ಕೆ ಹಂಗ ಅಂತವನೆ.
ಗದ್ದೆಯಲ್ಲಿ ಬಂದು ಎಷ್ಟೈತೆ
ಹಾಲು ನಿಲ್ಸವ್ರಾ? ನಿಲ್ಸವ್ರ
ಹ್ಞೂ
ಅಷ್ಟೇ. ಓ, ಇದೇನಾ ವೇಯಿಂಗ್ ಮಿಷಿನಾ ಇದು? ಇದೇ ವೇಯಿಂಗ್ ಮಿಷಿನ್. ಇದು ನಮ್ಮ ಮರಗಳು. ಅದೆಲ್ಲ ಸುಳ್ಳು ಕಣ್ ಬಾ, ಅದು ಕೊರೆನೆ ತೋರಿಸ್ತಾ ಇಲ್ಲ.
ಹಾ, ಅದಕ್ಕೆ ಪಾಪನ್ ಕಳ್ಸಿದ್ದೀಗ, ಪಾಪನ್ ಎಷ್ಟು ಕೆಜಿ ತೋರ್ಸೋಣ ಅಂತ. ಏ ನೀನ್ ಹೊರಗಡೆ ಬಾ. ಅರವತ್ತು ಹತ್ತು, ಓಹ್ ಇದು ಹತ್ತು ಇಪ್ಪತ್ತು ಮೂವತ್ತು ನಲ್ವತ್ತು ಇದು ಮನೋರು ಹೇಳ್ದಂಗೆ.
ಆ ಅದು ಕೊರೆ ತೋರಿಸ್ತಾ ಇಲ್ಲ, ಹತ್ತು ಕೆಜಿ ತೋರಿಸ್ತದೆ.
ಹತ್ತು, ಇದು ಐದು, ಹದಿನೈದಕ್ಕೆ ಬಂದರೆ ಹತ್ತು, ಹದಿನಾರಕ್ಕೆ ಬಂದರೆ ಇಪ್ಪತ್ತು, ಹಂಗೆ
ನೀನ ಜನ
ಅದೇ ಅಂದ್ರೆ ಬಿಲೋ ಫಿಫ್ಟೀನ್, ಐದು ಡಿಜಿಟ್ ಒಳಗಡೆ
ತಗೋತಾವೆ.
ಮಂತ ಅದು ಲಾರಿದ ಹೆಂಗ್ ತೋರಿಸ್ತದೆ?
ಬಂದ್ರೆ ರೌಂಡ್ ಆಫ್ ಮಾಡ್ಕೋತಾರೆ. ಅದೇನು ಒಂಬೈನೂರ ಹತ್ತು ತೋರಿಸ್ತಲ್ಲ ಅದೇ.
ಬರಲ್ಲ ಒಂದು ನಿದ್ದೆ ಅವನಿಗೆ ಬಡ್ಡಿ.
ಸ್ಲಿಪ್ಪರ್ ಕಾರಲ್ಲ
ಓ ನಾ ಡ್ರೈವಿಂಗ್ ಮಾಡ್ಕೊ ಬಂದ, ಯಾವ ನಿದ್ದೆ.
ಹ್ಞೂ ಇಲ್ಲ ಮಲ್ಕೋಬೇಕು ಹಾಂ ಚಿಕ್ಕು ಒಂದಕ್ಕೆ ಎದ್ದವನು.
ಮಲಿಕತ್ತ ಇದ್ದ. ಚಿಕ್ಕು ಬತ್ತು ಅಂದೇಟ್ನಿ ಎದ್ ನೋಡ್ದ, ನಿದ್ದೆ ಹೊರ್ಟೋಯ್ತು ಅವನ್ಗೆ.
ಆಯಿತು.
ಹೋಗು ಜಾ, ನೀನ್ ಎಷ್ಟು ವೇಟ್ ಇದೆಯಾ ನೋಡ್ತೀನಿ.
ಏನು ತಿನ್ನು?
ಏ ಹೋಗ್ ಗುರು.
ಪ್ರೀತಿ ಎಪ್ಪತ್ತಿದೆಯಾ ನೀನ್ ಕರೆಕ್ಟಾಗಿ?
ಅದೇ ಅರವತ್ಮೂರು ಕೆ ಜಿ ಇದ್ದೀನಿ ಈಗ. ಹುಷಾರಿಲ್ದೆಲ್ಲ ತೂಕ ಹಾಕಿದ್ನಲ್ಲ.
ನಾನೊಂದು ನಲ್ವತ್ತಾರು ನಲ್ವತ್ತೇಳು ಇದ್ದೀನಿ.
ಓಹ್, ಗಮ್ಮಂತಾಯ್ತಾ?
ನೀನು ರೌಂಡ್ ಫಿಗರೇ ಬರ್ತೀಯ ಹೋಗು.
ಬೇಡ ಕಣ, ನಾನು ಅಷ್ಟೇ ತೂಕನೇ ಮಾಡೋದಿಲ್ಲ.
ಈಗ ಜಾನಿ ಎಷ್ಟು ಕೆ ಜಿ ಐತೆ ನಾನು? ಅರವತ್ತು
ಮೂವತ್ತು
ಅರವತ್ತು.
ಅರವತ್ತು
ಅರವತ್ತು ಇದ್ದೀರಾ?
ಇನ್ನೊಂದ್ ಸ್ಟೆಪ್ ಒಳಗಡೆ ಹೋಗಿ.
ಇಲ್ಲ.
ಏನು ಮರ ಎಲ್ಲನೂ ಕಟ್ ಮಾಡಿ ಎಷ್ಟು ವಿಧ ವಿಧವಾಗಿ ಮಾಡ್ತಾರೆ, ಬನ್ನಿ ತೋರಿಸ್ತೀನಿ.
ವಿಧ ವಿಧ ಏನಿಲ್ಲ ಇಲ್ಲಿ, ಇಲ್ಲಿಂದ ಇದಕ್ಕೆ ಕೊಡ್ತಾರೆ.
ಮಿಷಿನ್ ಅದ್ರ ಮೇಲ್ಗಡೆದೇ ಒಂದಕ್ಕೆ ಇಲ್ಲಿ ಪುಡಿ ಮಾಡಿ ನಿಲ್ಸವ್ರೆ ನೋಡು. ಇದನ್ನ ಬೇರೆ ಇದು ಯೂಸ್ ಮಾಡ್ಕೋತಾರೆ ಅದನ್ನ.
ಏ ಅದನ್ನ ಇದು ಇದಲ್ವಾ ಗಾಣ, ಗಾಣಗಳಿಗೆ ಹೋಗ್ತಾರೆ ಕಣೆ ಆಯ್ತಾ ಊಟಕ್ಕೆ.
ಹಾ, ಎಲ್ಲ ಅನ್ಲೋಡ್ ಮಾಡ್ತಾವ್ರೆ. ಮಳೆ ಊದು ತೇವಾಗ್ಬಿಟ್ಟೈತಲ್ಲ. ಪಾಪ ಎಷ್ಟ್ ಕಷ್ಟ ಪಡ್ತಾರೆ. ಇಸ್ಕೊಂಡ್ರಾ?
ಓಡ್ತದೆ ಮನೆ ಟ್ರಾಕ್ಟರ್ ಮೇಕೆ
ಏನ್ ಮಾಡ್ಬೇಕಾದ್ರೆ ಇಲ್ಲೂ ಬಂದ್ ಕಲ್ತ್ಕೊಟ್ರೆ ಆಯ್ತದಲ್ವಾ?
ಡ್ರೈವರು ಎದುರ್ಕೊಂಡು
ಯಾವ್ದೋ ಬರ್ತದಲ್ಲ, ಯಾವ್ದದು
ಇಷ್ಟೊತ್ತಿಗೆ ತುಂಬಿರಲ್ಲ.
ಬಂತ ಟ್ರ್ಯಾಕ್ಟರ್ ಬಂತ?
ಸೌಂಡ್ ಆಯ್ತು, ಅದಕ್ಕೆ ನೋಡಿದೆ.
ಬ ಇಷ್ಟೊತ್ತಿಗೆ ತುಂಬಿರಲ್ಲ.
ಏನು ಅರ್ಧ ಗಂಟೆಗೆ ಲೋಡ್ ಮಾಡ್ತಾರೆ.
ಹೆಂಗ್ ತಿಂತ ಕುಂತಾನು?
ಕಳ್ಳ ಅವ್ನು ತಿಂತವನೆ, ಅವ್ರಮ್ಮ ಬಿಡಲ್ಲ, ಜಾಸ್ತಿ ಕೊಡಲ್ರು ಅವರಮ್ಮ.
ನಂದು ಗೋಬಿ ಬಂತು, ಅವಳದು ಪಾನಿಪುರಿ ಮುಗೀತು, ಇವಾಗ ನಂದು ಗೋಬಿ.
ಜಸ್ಟ್ ಇವಾಗ ಮನೆಗೆ ಬಂದ್ವಿ, ಒಂದು ಟೆನ್ ಮಿನಿಟ್ಸ್ ಆಯಿತು ಅಷ್ಟೇ. ಶ್ರುತಿ ಬರಬೇಕಾದ್ರೆ ಬಲೂನ್ಸ್ ತೊಗೊಬಂದಿದ್ಲು, ಅದನ್ನು ಎಲ್ಲರೂ ಕುತ್ಕೊಂಡು ಊದ್ತಿದ್ದಾರೆ. ಒಂದು ಕಡೆ ಶ್ರುತಿ ಸಿರಿನ ರೆಡಿ ಮಾಡೋದಕ್ಕೆ ಅಂತ ಕರ್ಕೊಂಡು ಹೋದ್ಲು.
ವಾ,
ಹಾಂ, ನೀಟಾಗಿ ಸರ್ ಮಾಡ್ಕೊ ಹಂಗೆ ಅದು.
ಇಲ್ಲಿ ಅಮ್ಮಂದು ಅನ್ಬಟ್ಟೆಲ್ಲ ನೀವು ನೀವು ಮಾಡ್ದ ಇಲ್ಲಿ ಕತೆ.
ಹಾಂ, ಸಾಕು ಸಾಕು ಬಿಡು, ಸಾಕು
ನಿಂಗ ಮುಂದದು ತುಂಬ್ತಾನೆ ಬಾ.
ಬಿಡು.
ಐಲೈನರ್ ಓಕೆ.
ಹಾಂ, ಹೇಯ್ ಬಿಡು, ಹಾಂ ಸಾಕು, ಚೆನ್ನಾಗೈತೆ. ಹಂಗೇರು ಹಂಗೇರು ಅಲ್ಲೇರು, ಚಿಕ್ಕಿ ರೆಡಿ ಮಾಡ್ಕೊಡ್ತೈತಿರು.
ಎರಡು ತೆಗಿ ಅಂತಾಳೆ ಕ್ರಾಫ.
ಎಲ್ಲ ತೋರ್ಸಮ್ಮ, ನಾನು ನೋಡ್ತೀನಿ ಹೆಂಗ್ ಕಾಣಿಸ್ತದೆ.
ಎಲ್ಲ ಕಣ್ಣು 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 ಮೇಲ್ ನೋಡು, ಮೇಲ್ ನೋಡನೆ.
ಏ ಇಲ್ಲಿ ಇಲ್ಲಿ ಪಾಪ, ಇಲ್ಲಿ ನೋಡು.
ಇಕ್ಕ
ಹಾಕುವ.
ಮೇಲ್ ನೋಡ, ಎಲ್ಲ ಅನ್ಸ್ಕೊಬ ಇಲ್ಲಿ ಬಲ್ಗಡೆಗೆ ಎಡಗಡೆಗೆ ಎಡಗಡೆಗೆ ಅಲ್ವೇನೆ?
ಎಷ್ಟು ಹಾಕಂದಿ ಪಾಪ? ಲ
ಎಡಗಡೆಗೆ ತಾನೇ ಬಿಟ್ಟು.
ಯಾವ ಎಡಗಡೆಗೋ ಬಲಗಡೆಗೋ.
ಎಷ್ಟು ಹಾಕತ್ತಿ ಪೌಡ್ರು? ಲ ಹಾಂ ಬತ್ತು ಬತ್ತು ಬತ್ತು. ಹಾಂ ಸಾಕು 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 ಸಾಕು.
ಹಂಗೆ ಅಲ್ಲಾಡ್ಬಾರ್ದು, ಅಲ್ಲಾಡ್ಬಾರ್ದು.
ಇರು ಇರು ಇರ ಇಲ್ಲ ನಾನು ಕೊಟ್ಟೆ.
ಇಲ್ಲ ಬಾಯ್, ಇರು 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 ಇರು. ಅಜ್ಜಿ ನೋಡ್ರೋ.
ಹಾ, ಅವ್ರ ಅಜ್ಜಿ ಖುಷಿ ಅಲ್ವಾ?
ಏಯ್ ಬಾಯ್ಲಿ.
ಏ ಪುಟಿ ಇವೇ ಕರೆಕ್ಟಾಗಿ ನೀನು ಬೆಳಕು ಬಿಡು ಪುಟಿ, ಸಾಕು.
ಚಿನ್ನು
ನಾನು ಫೋಟೋ ತಗೋತೀನಿ.
ಇರಪ್ಪ, ಹಿಂಗ್ ಬಪ್ಪ ನೀನು.
ಹಂಗೆ ಇರು ಹಂಗೆ ಇರು ನೀನು.
ಆ ಪಿಪಿಗಳು ಎತ್ಕೊಬತ್ತೀನಿ, ಇರು, ಕಟ್ ಮಾಡ.
ಹಾಂ ಓಕೆ ಸಾಕು ಬಿಡು.
ನಿಂತ್ಕೋ, ಪಿಪಿ ಎತ್ಕೋ ಪಾಪ.
ಹಾಕು. Hi Siri, happy birthday Siri.
Siri Siri ಇಲ್ಲಿ ನೋಡಮ್ಮ.
Siri, ಏ ಸಿರಿ,
ಬಾ ನಿಂತ್ಕೋ. ಒಬ್ಬ ಕೈ ಕೊಡಮ್ಮ.
happy birthday to you,
ನಿಂತ್ಕೋ ಅಲ್ಲೇ ಅಲ್ಲೇ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
happy birthday to you, happy birthday to you Siri, happy birthday to you, day to you, happy birthday to
Happy birthday to you.
ಅವ್ರಿಗೆ ಒಂಥರ ಆಯ್ತದೆ.
you, happy birthday to you Siri.
ಹೇಗಮ್ಮ? ನಗುತ್ತಾ
ಬಾಳು ನೀನು ನೂರು ವರ್ಷ ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ
ಇರಲಿ ಇರಲಿ ಹರ್ಷ ಹರ್ಷ, ಸಂತೋಷದ
ಸಂತೋಷ
ಸಂತೋಷದ ಶುಭ ಗಣಕ್ಕೆ
ಶುಭ ದಿನಕ್ಕೆ
ಉಲ್ಲಾಸವೇ
ಉಲ್ಲಾಸವೇ ಶುಭಗರೆಯು.
ಆಸವೇ ಉಡುಗೊರೆಯು.
ಈ ಕಡೆ ಪಕ್ಕದಲ್ಲಿ ಕಟ್ ಮಾಡು.
ಸಾಂಗ್ ಅಂತೂ ಹೇಳಕ್ ಗೊತ್ತಿಲ್ಲ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಹಿಂಗ ಕಟ್ ಮಾಡಮ್ಮ ಇಲ್ಲಿ ಹಿಂಗೆ. ಅಲ್ಲಿ ನೋಡು, ಚಿಕ್ಕು ನೋಡು.
ಇವಕ್ಕೇನು ಬೇಕಾರಕನವಕ್ಕೆ
ಇಲ್ಲಿ ಇಬ್ರು ಚಿಕ್ಕು ನೋಡ್ರಿ.
ಇಲ್ಲ ನೋಡಿ, ಹಲೋ
ಎಂದೆಂದಿಗೂ ನಗುತ್ತಿರು ನೀನು, ನಿನ್ನ
ಸಾಕ್ ಬಿಡ್ರು, ತಿನ್ರು.
ನಗುವಲ್ಲೇ.
ನಗುವಲ್ಲೇ ನಗುವೆನು ನಾನು.
ತಿನ್ಸೆ.
ಸಾರಿ,
ಹಾ ಬಾ ತಿನ್ನ ನಿಂಗೆ ಚಿನ್ನಿ.
ಅವ್ನು ಒಟ್ನಲ್ಲಿ ಹೋಗಿ ಕಟ್ ಮಾಡ್ಬೇಕು ಅಷ್ಟೇ.
ಅಷ್ಟೇ ಅಷ್ಟೆ. ಮೊದಲು ಕೇಕ ಕತ್ತರಿಸಿ.
ಅವನು ಹ್ಞೂ ಕಟ್ ಮಾಡುತ್ತಲ್ಲ, ತಿನ್ಬೇಕು ಅವನು.
ಅದೇ
ಹಾಂ
ಹ್ಯಾಪಿ ಬರ್ಡೇ ಚಿನ್ನಿ.
ಹುಡುಗಿ ಮೊದಲು ಅವನೇ ತಿನ್ಕೊಂಡ.
ಪಾಪ ಫೋನ್ ಅವೇನು ತಿಂದೆ ಬಿಡ್ತು, ಬೇಗ ಕೊಡದೆ. ಇರು, ಹಿಡ್ಕೊ ಪಾಪ ಹಿಂಗೆ. ಅಲ್ಲಿ ನೋಡು, ಅಲ್ಲಿ ಚಿಕ್ಕ ನೋಡು.
ಇರೋ ಒಂದು ಸೆಕೆಂಡ್ ಹಂಗೆ ಇರೋ ಪಾಪ.
ಹ್ಮ್
ಕಟ್ ಮಾಡಿ
ಹಲೋ
ಏಯ್
ಕಟ್ ಮಾಡ್ಕೊಂಡು ಎತ್ಕೊಂಡು ಹೋಗಲ್ಲ ನೀನು ದೊಡ್ಡದ.
ಅಲ್ಲಿ ನೋಡು ಚಿನ್ನಿ, ಅಲ್ಲಿ ನೋಡು.
ಚಿನಿ ಒಂದು ಪೀಸ್ ಎತ್ಕೊಂಡು ಹೋಗಿ, ಪರವಾಗಿಲ್ಲ.
ಏ ಚಿನ್ನಿ ಹಿಂಗ್ ಬೈಲಿ.
ಬಂತಾ?
ಆ ತಾಯಿ
ಅಲ್ಲಿ ನೋಡು ಚಿನ್ನಿ, ಚಿಕ್ಕು ನೋಡು.
ಯೋ ಇಲ್ಲಿ ನೋಡಿ ಇಲ್ಲಿ.
ಅವ್ನು ನೋಡಿ ಹೆಂಗ್ ನೋಡ್ತಾನೆ.
ಹ್ಞೂ ಸರಿ ಕಣ.
ಬಾ ನೀನು. ಎಲ್ಲ ಹಿಂಗ್ ಬಾ.
ಅಷ್ಟೇ, ಕಟಮ್ ಅನ್ಸ್ಬಿಡದೆ.
ಆಯ್ತಾ ಚಿನ್ನಿ?
ನೀನು ಟೋಪಿ ಹಾಕವ.
ನೀನ್ ನಂಗೆ ತಿನ್ಸು, ನೀನ್ ನಂಗೆ ತಿನ್ಸು.
ಸರಿ
ಟೋಪಿ ಎಲ್ಲ ನಂಗೆ ಕೊಡ್ರಿ.
ಚಿನ್ನಮ್ಮ, ಬಂಗಾರಮ್ಮ,
ಆ
ಫೋಟೋ ತೆಗಿಯಗಂಟಿದ್ದವ.
ಲೋ
ನಾನೇ ಹಾಕತ್ತೀನಿ. ಅವನು ಹಾಕೊಳ್ಳಲ್ಲ ಅಂತ ಕಣ.
ಚಿಕ್ಕಿ ಹಾಕತ್ತಾಳೆ ಸುಮ್ಮನಿರು ಈಗ.
ಹಾಂ ಉಲ್ಟಾ ಹಾಕಂದೆ.
ಹೌದಾ?
ಹ್ಞೂ
ಅದು
ಇರಮ್ಮ ಇರಮ್ಮ, ಕಟ್ ಮಾಡು ಇರು.
ಬಚ್ಚಿ ಚೆನ್ನಾಗಿ ಬಂದಿದ್ಯಾ ಪಾಪ? ಚೆನ್ನಾಗಿ ಕಾಣಿಸ್ತಾರೆ.
ಅಲ್ಲಿ ಬೆಳಕು
ಇಲ್ಲಿ ನೋಡ್ರ.
ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ ಇಬ್ರು.
ಏ ಇಲ್ಲಿ ನೋಡ್ರ ಇಬ್ರು.
ಸರಿ, ಇಲ್ಲ ನೋಡಮ್ಮ,
ಆಮೇಲೆ ಆಮೇಲೆ ಅಲ್ಲಿ ನೋಡ್ರಿ ಫಸ್ಟ್.
ಏ ಇಲ್ಲಿ ನೋಡ ಇಲ್ಲಿ ಪಾಪ ಕಹಾನ್ ಇಲ್ಲಿ ನೋಡ ಸರಿ ಇಲ್ಲಿ ನೋಡ್ರಿ ಮೂರು ಜನ.
ಅಲ್ಲಿ
ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ. ಹಾಂ ಕರೆಕ್ಟಾಗಿದ್ದೀರಿ ಕಣ ಮೂರು ಮಂಕಿಗಳು.
ಇರು ಒಂಚೂರು ಪಾಪ. ಹಾಕಮ್ಮ ಇದ್ನ.
ಕಣ್ಣು ಕಿವಿ ಮೂಗು ಮುಚ್ಕೊಬಿಡ್ರಿ.
ಹಿಂಗ ಹಿಂಗ್ ಬಾ, ಫೋಟೋ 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 ಹಿಂಗ್ ನಿಂತ್ಕೊ.
ಹಾಂ ಒಂದು ಫೋಟೋಗೆ ಇಲ್ಲಿ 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 ಚಿನ್ನಿ ಇಲ್ಲಿ.
ಅಲ್ಲಿ ನೋಡಿ, ಅಲ್ಲಿ ನೋಡಿ ಇಬ್ರು.
ಇಲ್ಲಿ ನೋಡು.
ನಾನು ವಿಡಿಯೋ ತೋರಿಸ್ತೀನಿ ಇರು ನಿನ್ಗೆ. ಅವಂಗು ತಿನ್ಸು,
ಅಲ್ಲಿ ಅವು
ಹೊಸೊಸಿನ ತಿನ್ಸು ಮಮ್ಮಿ. ಬಿಡೇ.
ಬಟ್ಟೆ ಮಾಡ್ಕೊಂಡೆ ಕಣ.
ಇದನ್ನೇ ಕೊಡು ಸಾಕು.
ಸಾಕು ಸಾಕು ಬನ್ನಿ.
ಇಟ್ಕೋ, ಇದನ್ನೇ ಕೊ, ಇದನ್ನೇ ತಿನ್ಸ್ನಾಗ.
ಅವಂಗ್ ತಿನ್ಸು.
ಅವಂಗ್ ತಿನ್ಸಮ್ಮ,
ಏಯ್ ಇಡು, ಇದಿಡು ಇಲ್ಲಿ ಕೆಳಕ ನನ್ ತಿನ್ಸು.
ಅವಂಗ್ ತಿನ್ಸು, ತಿನ್ಸು ಅವಂಗೆ. Happy birthday.
Photo ತೆಗಿಯಕ್ಕೆ ಹೇಳ್ಬಿಟ್ಟ ನೀನು ನನಗೆ.
ಕರ್ಕೊಂಡ ನನ್ನ ಮಗನ.
ಪಾಪ ಬರ್ಮ ಪಾಪು.
ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ.
ಅವಳೇ ನೆಕ್ಕದು.
ನೇಗಮ್ಮ
ನನ್ನ ಮಗ ಯಾಕೆ ಹಿಂಗ?
ಸಿರಿ ಸಿರಿ ಇಲ್ಲಿ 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 ಕಹಾನ್
ಏ ಸಿರಿಮಾ, ಸಿರಿ ಕಹಾನ್,
ಅಲ್ಲಣ್ಣ ಅಲ್ಲಿ ಅಲ್ಲ.
ಇಲ್ಲಿ.
ವನ್ಯಾ ಕಹಾನ್,
ಏಯ್ ಅಪ್ಪ ಕಡ್ಡಿ
ಹ್ಯಾಪಿ ಬರ್ಡೇ ಟು you Sirimma,
ನೀನ್ ಕಿಸ್ ಕೊಡಮ್ಮ, ಚಿಕ್ಕಗೊಂದು ಮುತ್ತು ಕೊಡಮ್ಮ,
ತಗತೀನಿ ಇರು ಬಾ, ಕೇಕ್ ಕೇಕ್
happy birthday to you.
ಚಿಕ್ಕಗೊಂದು ಇನ್ನೊಂದು ಮುತ್ತು.
ತಗೊಡ್ತೀನಿ ಬಾ, ಕೇಕ್ ತಗೊಡ್ತೀನಿ.
ಒಂದ್ಸರಿ ಹೇಳಿ
ಹೋಗು ನೀನು.
ಹಾಂ
ಬೋದ್ ಇಟ್ಕೊಂಡು ಅಂತ ಹೋಗೋಣ.
ಹ್ಞೂ
ನೋಡ್ರಿ ಈ ಕಡೆಗೆ.
ಚಿಕ್ಕಿ ನೋಡು, ಚಿಕ್ಕಿ ನೋಡು, ಚಿನ್ನಿ.
ಅಲ್ಲಿ ನೋಡು ಪಾಪ, ಅಲ್ಲಿ ನೋಡು ಅಲ್ಲಿ ನೋಡು ಪಾಪ ಅಲ್ಲಿ ನೋಡು.
ಚರಿ ಸಿರಿ
ಚ ಅಮ್ಮ ಅಮ್ಮ ನೋಡು, ಅಮ್ಮ ನೋಡಮ್ಮ ಸರಿ.
ಚೆರಿ ಸಿರಿ ಚೆರಿ ಸಿರಿ ಲಸ್ಸಿ ಮೂರು ನಮ್ಮಟಿಲೆ.
ಇಲ್ಲ ನೋಡಿ. ಎಸ್ ನೈಸ್.
ಅವ್ರ ಅಮ್ಮಂಗೆ ರಜೆ ಕೊಟ್ಟಿಲ್ಲ, ಅವರು ಗೌರ್ಮೆಂಟ್ ಜಾಬಲ್ಲಿರೋದ್ರಿಂದ ಬರೋಕ್ಕಾಗಲಿಲ್ಲ. ಅವ್ರು ವಿಡಿಯೋ ಕಾಲ್ ಮಾಡಿದರು, ಆದರೆ ಇವಳು ಮಾತೇ ಆಡಲಿಲ್ಲ. ಅವ್ರು ನೋಡಿದ ತಕ್ಷಣ ಫುಲ್ ಸೈಲೆಂಟ್ ಆಗಿಬಿಟ್ಟು ಬೇಜಾರಾಗಿ ನೋಡ್ತಾ ಇದ್ಲು ಅವ್ರನ್ನೇ.
ಟೂ ಅನ್ನು ಟೂ ಬಿಡು ಅವಳ ಜೊತೆ. ಟೂ ಅನ್ನು ಟೂ ಮಾಡು, ಬಂದಿಲ್ಲ
ಓಕೆ ಮಾತಾಡ್ಸ್ಬೇಡ ನಾನು.
ಬಾಯ್.
ಅವಳು ನಿನ್ ಬರ್ಡೇಗೆ. ಟೂ ಮಾಡು, ಉಫಿ ಮಾಡು.
ಹಾಯ್ ಅಮ್ಮ.
ಅಮ್ಮ
ಅವಳು ಯಾರದು?
ನಿಮ್ಮ ಅಮ್ಮ ಕಡೆ
ಏ ಬಿಡ್ರಿ ನೆನ್ಸ್ಕೊಬಿಟ್ಟ ತೋಲ್.
ಎಲ್ಲಿದಳು?
ಆ ಪ್ಲೇಟ್ ಇರ್ತೀನಿ.
ಬರ್ತಾ ಇದೆಯಾ ಜೊತೆ?
ಹಾ ಬರ್ತೇವೆ, ಬಸ್ ಹತ್ತಿದೀವಿ.
ಬಸ್ ಹತ್ತಿದ್ದೀರಾ?
ಹಾ.
ಹಾ ಸರಿ.
ಯಾರದು?
ಹಾ, ಏನ್ ಮಾಡ್ತಿದ್ದೀನಿ?
ಯಾರು?
ಹೇಳು, ಕೇಕ್ ಕಟ್ ಮಾಡ್ದೇನಮ್ಮ?
ಕೇಕ್ ಕಟ್ ಮಾಡ್ತಾ ನೀನು?
ಯಾರು ನೀವು?
ಓ ಯಾಕೋ ನಿಮ್ಮ ಮೇಲೆ ಗರಮ.
ಹಾ
ಕೇಕ್ ಕಟ್ ಮಾಡ್ದೇನೋ?
ಸರಿ, ಏನ್ ಮಾಡ್ತಿದ್ಯಮ್ಮ?
ಹಾಕಂದವಳೆ.
ಹಾಕೊಂಡಿದ್ಯಾ?
ಹ್ಞೂ ಹ್ಞೂ.
ಚೆನ್ನಾಗ್ ಕಾಣ್ತಿದಿ.
ಅದೆಲ್ಲ ಅರ್ಥ ಅದೇ.
ಅವಳಲ್ಲ, ಅವಳ ಅಪ್ಪನ ಹತ್ರ ಸರ್ಪಂದಿರೆಲ್ಲ ಮಾತಾಡ್ತಾ ಇದ್ದು.
ಹ್ಮ್ ನಾನು
ಈರುಳ್ಳಿಯ
ನಮ್ಮ ಮನೆಯ ರಾಗಿ ಮುದ್ದೆ,
ಮಾಸ್ಟರ್ ಲಕ್ಷ್ಮಿನೂ ಅಲ್ಲ ಅಲ್ಲ
ಸೌತೆಕಾಯ.
ನಮ್ಮ ಮನೆಯ ಚಿಕನ್ನು.
ಸೌತೆಕಾಯಿ ಇಲ್ಲ.
ಸಿರಿ ಬರ್ತಡೇ ಪ್ರಯುಕ್ತ ನಮ್ಮ ಮನೆಯಲ್ಲಿ ಚಿಕನ್ ಸಾಂಬಾರ್ ಅಂಡ್ ಮುದ್ದೆ.
ಅವ್ರಿಗೆ ಸಾಕು.
ನಿಮ್ಮ ಮನೆಯಲ್ಲಿ ಏನು?
ಏನೋ ಏನೋ ನೋಡ್ದೆ ನಾನು ಎಗದ್ ಬಿಡ್ತಾನೆ.
ನಮ್ಮ ಮನೇಲಿ ಮುದ್ದೆ ಚಿಕನ್ ಸಾಂಬಾರು.
ಕಹಾನ್ ಬಾಮ್ಮ ಇಲ್ಲಿ ಬರ ಬರಲಿ.
ಇವ್ರ ಮನೆಯಲ್ಲೂ ಮುದ್ದೆ ಚಿಕನ್ ಸಾಂಬಾರ್ ನೋಡಿ.
ನಾಟಿ ಕೋಳಿ ಮುದ್ದೆ. ಬಾ ಬಾ ಬಾ.
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಬೇರೆ ಯಾವುದಾದ್ರೂ ವಿಡಿಯೋ ಬೇಕು ಅಂತ ಅನಿಸಿದರೆ ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ತುಂಬ ಜನ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.